ಇವತ್ತಿನ ವಿಡಿಯೋ ಹೈಯರ್ ಪೆನ್ಷನಿ ಕನಿಷ್ಠ ಪಿಂಚಣಿ ಬಗ್ಗೆ ಇರುತ್ತದೆ. All you need to know about the E P S ninety five scheme, eligibility for higher pension and minimum pension. Please subscribe my Ankush Tech channel. ಸಾರಿಗೆ ಇಲಾಖೆಗೆ ಮಾರ್ಚ್ ಇಪ್ಪತ್ತು ಇಪ್ಪತ್ತ್ಮೂರರಲ್ಲಿ ಇ ಪಿ ಎಸ್ ಒ ಆಫೀಸಿಗೆ ನಾಲ್ಕು ಹನ್ನೊಂದು ಇಪ್ಪತ್ತು ಇಪ್ಪತ್ತೆರಡರನ್ವಯ ಸರ್ವೋಚ್ಚ ನ್ಯಾಯಾಲಯದ ಆದೇಶದ ಪ್ರಕಾರ E P S ninety five para ಹನ್ನೊಂದು ಸಬ್ಸೆಕ್ಷನ್ ಮೂರು ಮತ್ತು ಪ್ಯಾರಾ ಹನ್ನೊಂದು ಸಬ್ಸೆಕ್ಷನ್ ನಾಲ್ಕರನ್ವಯ ಜಾಯಿಂಟ್ ಆಪ್ಷನ್ ಅನೆಕ್ಸರ್ ಎ ರಲ್ಲಿ ಹದಿನಾರು ಹನ್ನೊಂದು ಹತ್ತೊಂಬತ್ತು ನೂರ ತೊಂಬತ್ತೈದರ ಒಳಗೆ ಮತ್ತು ನಂತರ ಜಾಯಿನಿಂಗ್ ಆದ ನೌಕರರ ನಿಮ್ಮ ಎಲ್ಲ ದಾಖಲೆಗಳೊಂದಿಗೆ ಕಳಿಸಲು E P O E P F O ಕಚೇರಿಯವರು ತಿಳಿಸಿದ್ದರು. ಅದರನ್ವಯ ನನ್ನ ಅಂಕುಶ್ ಟೆಕ್ ಚಾನಲನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಆದರೆ ಎಲ್ಲ ಇಲಾಖೆಯ ಇ ಪಿ ಎಸ್ ವಂತಿಗೆ ಕಡಿತ ಹೆಸರು, E P S number, U P N number, ಜನ್ಮ ದಿನಾಂಕ, ಇಲಾಖೆಗೆ ಸೇರಿದ ದಿನಾಂಕ, ನಿವೃತ್ತಿ ದಿನಾಂಕ, ಬ್ಯಾಂಕ್ ಖಾತೆಗೆ ದಾಖಲೆಗಳನ್ನು, ಇಲಾಖೆಯ ವಂತಿಗೆಗಳನ್ನು ಪಡೆಯಲು ಇಲಾಖೆ ಹಾಗೂ ಆನ್ಲೈನ್ ಮುಖಾಂತರ ಪಡೆಯಲು ತೀರ್ಮಾನಿಸಿತು. ಜೂನ್ ಮೂವತ್ತು ಇಪ್ಪತ್ತು ಇಪ್ಪತ್ತ್ಮೂರರೊಳಗಾಗಿ ಎಲ್ಲ ಕಾರ್ಮಿಕರ ಜಾಯಿಂಟ್ ಆಪ್ಷನ್ ಪಡೆದುಕೊಂಡಿದೆ. ನನ್ನ ಅಂಕುಶ್ ಟೆಕ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಆದರೆ ಅವುಗಳನ್ನು ಸಿಬ್ಬಂದಿಯನ್ನು ಪಡೆದು ಇ ಪಿ ಎಸ್ ಒ ಕಚೇರಿಗೆ ಕಳುಹಿಸಿತ್ತೋ ಇಲ್ಲವೋ ಎಂಬುದರ ಬಗ್ಗೆ ಯಾವ ನಿವೃತ್ತಿ ನೌಕರನಿಗೆ ಗೊತ್ತಿರುವುದಿಲ್ಲ. ಅದರ ಪ್ರತಿಯನ್ನು ಕೂಡ ಯಾರಿಗೂ ತಲುಪಿಸಿರುವುದಿಲ್ಲ ಇಲಾಖೆಯು. ನನ್ನ ಅಂಕುಶ್ ಟೆಕ್ ಚಾನಲನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ನಂತರ ನಿವೃತ್ತಿ ಸಿಬ್ಬಂದಿಗಳು ಇ ಪಿ ಎಫ್ ಒ ಕಚೇರಿಗೆ ಕೇಳಿದಾಗ ಅವರು ಹೇಳುತ್ತಾರೆ, ಯಾರೂ ಬರಬೇಡಿ, ನಿಮಗೆ ನಿಮ್ಮ ನಿಮ್ಮ ಇಲಾಖೆಗೆ ಹೋಗಿ ಭೇಟಿಯಾಗಿ ಅಲ್ಲಿಂದ ವಂತಿಗೆ ಹಣ ಮತ್ತು ನಿವೃತ್ತಿ ನೌಕರರ ಹೈಯರ್ ಪೆನ್ಷನ್ ಬಗ್ಗೆ ದಾಖಲೆಗಳನ್ನು ಕಳಿಸಲು ತಿಳಿಸಿರುತ್ತಾರೆ. ನನ್ನ ಅಂಕುಶ್ ಟೆಕ್ ಚಾನಲನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಇತ್ತ ಇಲಾಖೆಗೆ ಕೇಳಿದಾಗ ಯಾರೂ ಹಚ್ಚಿಕೊಳ್ಳೋದಿಲ್ಲ, ಆವಾಗಲೇ ಕಳಿಸಿದ್ದೇವೆ ಅಂತ ಹೇಳ್ತಾರೆ. ಕಳಿಸಿದ ದಾಖಲೆ ಕೇಳಿದರೆ ಅವರ ಹತ್ರ ಯಾವ ಉತ್ತರವೂ ಇಲ್ಲ. ಈಗ ಹೈಯರ್ ಪೆನ್ಷನ್ಗಾಗಿ ಅರ್ಜಿ ಸಲ್ಲಿಸಿರೋರು ಇವರ ಸ್ಥಿತಿ ಚಿಂತಾಜನಕವಾಗಿದೆ. ಇಲಾಖೆಯು ವಂತಿಕೆ eight point thirty three percent ಕಟ್ಟಿದೆಯೇ ಮತ್ತು ನಿವೃತ್ತಿ ನೌಕರರ ಕಾಗದ ಪತ್ರಗಳನ್ನು ಕಳಿಸಲಾಗಿದೆ ಎಂಬುದರ ಬಗ್ಗೆ ದೇವರೇ ಬಲ್ಲ. ಆದರೆ ನಿವೃತ್ತಿ ಹತ್ತಿರ ಯಾವ ದಾಖಲೆ ಇಲ್ಲ. ಎಲ್ಲ ನಿವೃತ್ತಿ ಜನ ಒಂದು ಸಲ ಇಲಾಖೆ ಹೋಗುತ್ತಾರೆ, ಇ ಪಿ ಎಸ್ ಹೋಗುತ್ತಾರೆ, ಅಲ್ಲೆಲ್ಲಿದ್ದು ಅಲ್ಲೆಲ್ಲಿದ್ದು ಸುಗಿ ಸುಸ್ತಾಗಿ ಬರುತ್ತಾರೆ. ಇಂಥ ಸಂಸ್ಥೆಯಾದ ಸಾರಿಗೆ ನೌಕರರು ಪಿಂಚಣಿ ಬಗ್ಗೆ ಮಾತನಾಡಿ ಇಲಾಖೆ ಸರ್ಕಾರಗಳ ಕಚೇರಿಗೆ ಅಲೆದು ಅಲೆದು ಸುಸ್ತು ಹೊಡೆದಿದ್ದಾರೆ. ನನ್ನ ಅಂಕುಶ್ ಟೆಕ್ ಚಾನಲನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಆದರೆ ಇದುವರೆಗೆ ಹೈಯರ್ ಪೆನ್ಷನ್ಗಾಗಿ ಸ್ವಂತ ದುಡಿದ ಇಲಾಖೆನೇ ತಿಳಿಸುತ್ತಿಲ್ಲ, ಇತ್ತ ಇ ಪಿ ಎಫ್ ಒ ಉತ್ತರ ನೀಡುತ್ತಿಲ್ಲ. ಇದರ ಮಧ್ಯೆ ಸರ್ಕಾರ ಮಧ್ಯಪ್ರವೇಶಿಸಿ ಇವರಿಗೆ ನ್ಯಾಯ ಒದಗಿಸಿ ಕೊಡಬೇಕಾಗಿದೆ. ನಿವೃತ್ತಿ ನೌಕರರ ಈ ಸಮಸ್ಯೆ ಒಂದು ಅತ್ಯಂತ ಕಠಿಣ ಪರಿಸ್ಥಿತಿಯಲ್ಲಿ ನಡೆಯುತ್ತಿದೆ. ಕಡಿಮೆ ಪಿಂಚಣಿ ಅಂದರೆ ಕೇವಲ ಒಂದು ಸಾವಿರದಿಂದ ಮೂರು ಸಾವಿರ ಇದೆ. ಹೀಗೆ ಇವರು ಜೀವನ ಹೇಗೆ ಸಾಗಿಸಬೇಕು? ಮಕ್ಕಳ ವಿದ್ಯಾಭ್ಯಾಸನ, ಇವ ಇವರ ವೈದ್ಯಕೀಯ ರೇಷನ್ ದರಗಳು ಗಗನಕ್ಕೇರಿವೆ, ವೈದ್ಯಕೀಯ ಔಷಧಿಗಳು ದರ ಏರಿವೆ. ಹಾಗಾಗಿ ಇವರ ಜೀವನ ಕಷ್ಟಮಯವಾಗಿದೆ. ನನ್ನ ವಿಡಿಯೋ ಲೈಕ್ ಆಗಿದ್ದಲ್ಲಿ ನೀವು ಸಬ್ಸ್ಕ್ರೈಬ್ ಮಾಡಿರಿ. ಯಾವೊಬ್ಬ ಕ್ಯಾನ್ಸರ್, ಹಾರ್ಟ್, ಕಿಡ್ನಿ, ಬೆನ್ನುಮೂಳೆ ಇನ್ನಿತರ ಗಂಭೀರ ಕಾಯಿಲೆಯಿಂದ ಬಳಲುತ್ತಿದ್ದಾರೆ. ಹೇಗೆ ಇವರ ಜೀವನ ಸಾಯುವುದು ಸಾಗುವುದು? ಒಂದು ದಾರಿ ಇವರದ್ದು ನೋಡುತ್ತಿರುವುದು ಹೇಗೆ ಅಂತ. ಇಲಾಖೆಯ ನಿಷ್ಕಾಳಜಿತನ ಮತ್ತು ಇ ಪಿ ಎಫ್ ಒ ನಿಷ್ಕಾಳಜಿತನ ಎದ್ದು ಕಾಣುತ್ತದೆ. ಈ ಕೂಡಲೇ ಸರ್ಕಾರ ಮಧ್ಯಪ್ರವೇಶಿಸಬೇಕಾಗಿದೆ. ಇನ್ನೊಂದೆಡೆ ಇಲಾಖೆಗೆ ಪಿಂಚಣಿ ಒನ್ ಪಾಯಿಂಟ್ ಸಿಕ್ಸ್ಟಿ ಸಿಕ್ಸ್ ಕಟ್ಟಬೇಕಾಗುತ್ತದೆ. ಬಡವರು ಹೇಗೆ ಕಟ್ಟಬೇಕು? ವಯಸ್ಸಾದವರು ಅರವತ್ತರಿಂದ ಎಪ್ಪತ್ತೈದು ವರ್ಷ ಆಗಿಬಿಟ್ಟಿದೆ. ಇವರು ಹೈಯರ್ ಪೆನ್ಷನ್ಗಾಗಿ ಹಣ ಎಲ್ಲಿಂದ ತರಬೇಕು? ವಯಸ್ಸಿನಲ್ಲಿ ಎಲ್ಲಿವರೆಗೆ ಆತ ಅವ ದುಡಿಬೇಕು ಎಂಬ ಪ್ರಶ್ನೆ ಉದ್ಭವವಾಗಿದೆ.
ನೆಮ್ಮದಿಯ ಜೀವನ ಸಾಗಿಸುವ ವೇಳೆಯಲ್ಲಿ ಹಣ ಕಟ್ಟಬೇಕು. ಇದಕ್ಕಾಗಿ Shri Ashok Rawat commander N I C ಸಂಘಟನೆಯವರಿಗೆ ಒಂದು ಸಾವಿರದಿಂದ ಏಳುವರೆ ಸಾವಿರ ಕನಿಷ್ಠ ಪಿಂಚಣಿ ಮತ್ತು ಎರಡು ಡಿ ಎ ಮತ್ತು ವೈದ್ಯಕೀಯ ಖರ್ಚು ನೀಡಲು ಬೇಡಿಕೆಗಳನ್ನು ಐದು ಆರು ವರ್ಷಗಳಿಂದ ಮಾಡುತ್ತಾ ಬಂದಿದ್ದಾರೆ. ಆದರೆ ಇದುವರೆಗೂ ಈ ಘೋಷಣೆ ಸರ್ಕಾರದಿಂದ ಆಗಿಲ್ಲ. ಆದರೆ ಇದರ ಬಗ್ಗೆ ಸರ್ಕಾರ ಯಾವುದೇ ನಿರ್ಣಯ ತೆಗೆದುಕೊಂಡಿಲ್ಲ. ಅಮೆರಿಕದಲ್ಲಿ ಹಿರಿಯ ನಾಗರಿಕಕ್ಕೆ ಸುಲಭ ಪ್ರಕ್ರಿಯೆ ಬೇರೆಯೇ ಇದೆ. ಅದರಂತೆ ನಮ್ಮ ದೇಶದ ನಾಗರಿಕರನ್ನು ಈ ದೇಶ ಕಾಣಬೇಕು. ಅತ್ಯಂತ ಕರುಣಾಮಯ ದೇಶ ನಮ್ಮದು. ಆದರೆ ನಮ್ಮ ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿಯುವ ಈ ದೇಶ ಹೇಗೆ ಹೀಗೆ ಯಾ ಏಕೆ ಆಗಿದೆ ಅನ್ನುವಂಥದ್ದು ಕಾಡುವ ಪ್ರಶ್ನೆ. ಇವತ್ತಿನ ರಾಜಕೀಯ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಹೋಗಿದೆ ಅನ್ನೋದು ಇದರಿಂದ ಕಂಡುಬರುತ್ತದೆ. ಸರಿಸುಮಾರು ನಲವತ್ತು ವರ್ಷ ಸತತ ಸೇವೆ ಮಾಡಿದ ಇಂಥ ನಾಗರಿಕನಿಗೆ ಇಂಥ ಸಂಗತಿ ಒದಗಿ ಬಂದಿರುವುದು ಬಹಳ ದುಃಖಕರ ವಿಷಯವಾಗಿದೆ. ನನ್ನ ಅಂಕುಶ್ ಟೆಕ್ ಚಕಲ ಚಾನಲನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಆ ಥರ ಆತನ ಮನಸ್ಸು ದಿನಂಪ್ರತಿ ಇವತ್ತು ನಾಳೆ ಪಿಂಚಣಿ ಏರುತ್ತೆ ಅನ್ನುವ ಆಶಾಭಾವನೆಯಲ್ಲಿದ್ದಾನೆ. ಆದರೆ ಆ ಗುಂಪಿನಲ್ಲಿ ಒಬ್ಬೊಬ್ಬ ನೌಕರನು ಮೇಲೆ ಹೋಗುತ್ತಿದ್ದಾನೆ. ಬಾಯಾಗ ಹಲ್ಲಿಲ್ಲ, ಮಾತಾಡಲು ಶಕ್ತಿ ಇಲ್ಲ, ಬದುಕಿಗೆ ಹಣ ಇಲ್ಲ, ಔಷಧಿಗೆ ರೊಕ್ಕ ಇಲ್ಲ. ಇತ್ತ ಇಲಾಖೆ ಕಾಡುತ್ತಿದ್ದರೆ ಅತ್ತ ಸರ್ಕಾರ ದರ್ಕಾರ ಮಾಡುವುದಿಲ್ಲ. ನಿವೃತ್ತಿ ಜನರ ಉಪಜೀವನ ಅಧೋಗತಿಗೆ ಒದಗಿ ಬಂದಿದೆ. ನನ್ನ ಚಾನಲನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತು ನಾಳೆ ಎಂದ ದಿನಗಳಲ್ಲಿ ಜೀವನ ಸಾಗಿಸುತ್ತಿದ್ದಾರೆ. ಸರ್ಕಾರ ಸೀನಿಯರ್ ಸಿಟಿಜನ್ ಮಾತಾಡುತ್ತಾ ಅವರಿಗೆ ಡೊಳ್ಳು ಮಾತಿನಲ್ಲಿ ಅವರನ್ನು ಆಶ್ವಾಸನೆ ಕೊಡುತ್ತಾ ಹೊರಟಿದೆ. ಆತನ ಮಾತು ಕೇಳುವರಾರು? ಅರವತ್ತು ವರ್ಷ ಆದ ನಂತರ ಆತ ಬಿ ಪಿ ಎಲ್ ಕಾರ್ಡ್ ಮಾಡಬೇಕಾದ್ರೆ ಈಗ ಅದನ್ನು ಸ್ಟಾಪ್ ಮಾಡಿದ್ದಾರೆ. ಹೇಗೆ ಜೀವನ ಸಾಗಿಸಬೇಕು? ಕೇಂದ್ರ ಸರ್ಕಾರ ಆರೋಗ್ಯ ಜೀವ ಯೋಜನೆಯಲ್ಲಿ ಐದು ಲಕ್ಷ ರೂಪಾಯಿ ವೈದ್ಯಕೀಯ ಸೌಲಭ್ಯವಿದೆ. ಆದರೆ ಬಿ ಪಿ ಎಲ್ ಕಾರ್ಡ್ ಬೇಕು. ಅದನ್ನು ಸರ್ಕಾರ ಈಗ ಬಂದು ಮಾಡಿದೆ. ಕೇಂದ್ರ ಸರ್ಕಾರ ಎಪ್ಪತ್ತು ವರ್ಷ ತುಂಬಿದರೆ ಬಿ ಪಿ ಎಲ್ ಕಾರ್ಡ್ ಅವಶ್ಯ ಇಲ್ಲ. ಯಾವ ಭಾರತೀಯನು ಇಲ್ಲಿ ಎಪ್ಪತ್ತು ವರ್ಷ ಬದುಕುತ್ತಾನೆ ಹೇಳಿ? ಸುಮ್ಮನೆ ತೋರಿಕೆಗೆ ಮಾಡಿದಂಥ ಈ ಯೋಜನೆಯಾಗಿದೆ.
ಇದು ಮಾರ್ಪಾಟನೆಯಾಗಿ ಎಪ್ಪತ್ತಕ್ಕೆ ಲಿಂದ ಅರವತ್ತಕ್ಕೆ ವಯಸ್ಸಿಗೆ ಇಳಿಸಬೇಕು. ಅಂದಾಗ ಮಾತ್ರ ಈ ಯೋಜನೆ ನಿವೃತ್ತಿ ಕಾರ್ಮಿಕರಿಗೆ ಉಪಯೋಗ ಆಗುತ್ತದೆ. ಕೇಂದ್ರ ಸರ್ಕಾರ ಈ ದಿಶೆಯಲ್ಲಿ ಮಾರ್ಪಾಟನೆ ಮಾಡುವ ಅವಶ್ಯಕತೆ ಇದೆ. ಇಂಥ ಹಣ ಉಳಿಸುವ ಯೋಜನೆ ಯಾರು ತಂದರು ಅವರೇ ಉತ್ತರಿಸಬೇಕು. ಕೇಂದ್ರ ಸಚಿವರಾದ ಶ್ರೀ ಮನ್ಸುಖ್ ಮಾಂಡವೀಯ ಮತ್ತು ಶ್ರೀಮತಿ ಶೋಭಾ ಕರಂದ್ಲಾಜೆ ಅವರು ಮಾನವೀಯತೆ ಮೆರೆಯುವರೇ ಎಂಬುದು ಕಾದು ನೋಡಬೇಕು. ನಿವೃತ್ತಿ ನೌಕರ ಜನರಲ್ಲಿ ಒಂದು ಆಶಾಭಾವನೆ ಇದೆ. ಆ ಆಶಾಭಾವನೆ ಈಡೇರುತ್ತೆ ಎಂಬುದು ಕಾದು ನೋಡಬೇಕಾದ ಸನ್ನಿವೇಶ ಒದಗಿ ಬಂದಿದೆ. ವಂದನೆಗಳು. ನನ್ನ ವಿಡಿಯೋ ವೀಕ್ಷಿಸಿದ್ದಕ್ಕೆ thanks for watching my video. Please subscribe Ankush Tech channel.